ಪ್ರಿಯ ಗ್ರಾಹಕರೇ, ಇದೀಗ ವಾಣಿಜ್ಯ ನಗರ ಗೋಣಿಕೊಪ್ಪಲಿನಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಶುಭಾರಂಭಗೊಂಡಿದೆ ಕೂರ್ಗ್ ಕ್ರಾಸ್ ಆಟೋ ಕನ್ಸಲ್ಟೆಂಟ್ ಸೆಕೆಂಡ್ಸ್ car ಮತ್ತು ಜೀಪ್ ಶೋರೂಮ್. ಗ್ರಾಹಕರ ಮನಕುಪ್ಪುವ ವಿವಿಧ ಕಂಪನಿಗಳ ಉತ್ತಮ ಸ್ಥಿತಿಯಲ್ಲಿರುವ ಕಾರು ಮತ್ತು ಜೀಪುಗಳು ನಿಮ್ಮ ಕೈಗೆಟುಕುವ ಬೆಲೆಯಲ್ಲಿ ದೊರೆಯುತ್ತವೆ. ಒಮ್ಮೆ ಭೇಟಿ ನೀಡಿ ಕೂರ್ಗ್ ಕ್ರಾಸ್ ಆಟೋ ಕನ್ಸಲ್ಟೆಂಟ್, ಗೋಣಿಕೊಪ್ಪಲು ಮೈಸೂರು ಮುಖ್ಯ ರಸ್ತೆ, ಹರಿಶ್ಚಂದ್ರಪುರ, ಗೋಣಿಕೊಪ್ಪಲು. ಸಂಪರ್ಕಿಸಿ: ಪಿ.ರಾಜು 9448044889, ಪಿ.ಎ. ರಜಾಕ್ 9008583455, ಮಹಮ್ಮದ್ ಆಲಿ 9448647448. ಪ್ರಿಯ ಗ್ರಾಹಕರೇ, ಈ ಶೋರೂಮ್ನಲ್ಲಿ ಲಭ್ಯವಿರುವ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇದರ ಮಾಲೀಕರಿಂದ ತಿಳಿದುಕೊಳ್ಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಮೊಹಮ್ಮದ್ ಅಲಿ ಅಂತ ಹೇಳ್ಬಿಟ್ಟು. ನಾವೀಗ ಗೋಣಿಕೊಪ್ಪ ಮೈಸೂರು ಮೈನ್ ರೋಡಲ್ಲಿ ನಾವು ಒಂದು ಕಾರು ಶೋರೂಮ್ ಓಪನ್ ಮಾಡಿದ್ದೀನಿ. ಈಗ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸು. ಈಗ ನಾವು ಒಳ್ಳೆ ಕ್ವಾಲಿಟಿ ಕಾರ್ಗಳನ್ನು ಕೊಡ್ತೀವಿ. ಜನಗಳಿಗೆ ಹೇಳಲು ಬಯಸುವುದೇನು ಅಂತ ಹೇಳಿದರೆ, ನಾವೀಗ ಎಲ್ಲರೂ ಸಾರ್ವಜನಿಕರು ಎಲ್ಲರೂ ಬಂದು ನಮ್ಮ ಈಗ ಸೆಕೆಂಡ್ ಹ್ಯಾಂಡ್ ವೆಹಿಕಲನ್ನು ನೋಡಿ ತಗೋಬೇಕು ಮತ್ತು ನಮ್ಮೊಟ್ಟಿಗೆ ಎಲ್ಲ ಸಹಕರಿಸಬೇಕು. ಆಮೇಲೆ ನಮ್ಮದೊಂದು ಬೇಡಿಕೆ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಗಾಡಿಗಳು ನಾವು ಕೊಡ್ತೀವಿ. ನಮ್ಮೊಟ್ಟಿಗೆ ಈಗ ಇವರು ಒಬ್ಬರು ಇದ್ದಾರೆ. ನಾವು ಅನುಗ್ರಹ ಆಟೋ ಲಿಂಕ್ಸ್ನ ಮಾಲೀಕರಾದ ರಾಜು ಅಂತೇಳಿ. ಇವರು ಮೊದಲು ಇಲ್ಲಿ ಎಲ್ಲರಿಗೆ ಪರಿಚಿತರು ಇವರು. ಮತ್ತು ಇವರು ರಜಾಕ್ ಅಂತ ಹೇಳ್ಬಿಟ್ಟು, ಎರ್ಮು ಅಂತೇಳಿ, ಇವರು ನಮ್ಮ ಪರಿಚಿತರು. ಗೋಣಿಕೊಪ್ಪ ಕಡೆ ಎಲ್ಲರಿಗೂ ಇವ್ರನ್ನ ಚಿರಪರಿಚಿತರು. ಆದ್ದರಿಂದ ನಾವು ತಾವುಗಳು ಯಾವತ್ತು ಬೇಕಾದರೆ ಬರ್ಬೋದು. ನಮ್ಮ ಯಾವಾಗಲೂ ನಾವು ಇಲ್ಲಿ ಶೋರೂಮು ಓಪನ್ ಆಗಿರ್ತದೆ. ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 7 ಗಂಟೆ ಗಂಟ ಇರ್ತದೆ. ನಾವು ಒಳ್ಳೆ ಕ್ವಾಲಿಟಿ ಗಾಡಿಗಳು ಕೊಡ್ತೀವಿ. ಮತ್ತು ನಮ್ಮಿಂದ ಮತ್ತು ನಾವು ಪರ್ಚೇಸು ಮಾಡ್ತೀವಿ. ಗಾಡಿಗಳಿದ್ದರೆ ನಾವು ತಗೊಳ್ತೀವಿ. ಅದೇ ರೀತಿ ನಾವು ಗಾಡಿ ಕೊಡೋದು ಅಷ್ಟೇ, ಒಳ್ಳೆ ಕ್ವಾಲಿಟಿ ಗಾಡಿಗಳೇ ಕೊಡ್ತೀವಿ ನಾವು. ಇದು ಚೆನ್ನಾಗಿ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಜನಗಳಿಗೆ ಒಳ್ಳೆ ಒಂದು ಶುಭ ದಿನ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾಯಿದ್ದೀವಿ. ಇದೀಗ 2014 ಡಸ್ಟ್ರು, ಇದು ಗುಡ್ ಕಂಡೀಷನ್ ವೆಹಿಕಲ್ಲು, 2014. ಇದಕ್ಕೆ ಪ್ರೈಸ್ ಬಂದು 4.5 ಲಕ್ಷ ಹೇಳ್ತೀವಿ. ಗಾಡಿಯಲ್ಲಿ ಏನು ರಿಪ್ಲೇಸ್ಮೆಂಟ್ ಏನಿಲ್ಲ, ಫುಲ್ ಗುಡ್ ಕಂಡೀಷನ್ ಆಗಿದೆ ಗಾಡಿ. ಇದರಲ್ಲಿ ಬೇಕಾದ್ರೆ ನೋಡ್ಬೋದು, ಇಂಟೀರಿಯರ್ ಆಗಲಿ ಎಲ್ಲ ಪಕ್ಕ ಎಲ್ಲ ಕ್ಲಿಯರ್ ಇದೆ. ಇದು ಗಾಡಿ ಪಕ್ಕ ಕಂಡೀಷನ್ ಗಾಡಿ. ಇದನ್ನು ಇದೀಗ ನಾವು ಸೇಲಿಗೆ ಇಟ್ಟಿದ್ದೀವಿ. ಇದನ್ನು ನಾವು ಸೇಲ್ ಮಾಡ್ತೀವಿ. ಯಾರ ಬೈಯರ್ಸ್ ಇದ್ದರೆ ಇದು ಕಮ್ಮಿ ಪ್ರೈಸಿಗೆ ಕೊಡಲಾಗುವುದು. 2016 ಟಾರ್ ಜೀಪು, ಟಾರ್ DI ಅಂತ ಹೇಳ್ಬಿಟ್ಟು. ಇದು ಗಾಡಿ ಗುಡ್ ಕಂಡೀಷನ್, ಫುಲ್ಲು ಅಲಾಯ್ ವೀಲು, ಬಾಕಿ ಎಲ್ಲ ಮ್ಯಾಗ್ ಇದೆಲ್ಲ ಆಲ್ಟ್ರೇಷನ್ ಇದೆ ಗಾಡಿ. ಗಾಡಿ ಫುಲ್ ಗುಡ್ ಕಂಡೀಷನ್ ಇದೆ. ಇದು ಒಂದು ರೀಸನಬಲ್ ಪ್ರೈಸಿಗೆ ಕೊಡ್ತೀವಿ. ಇದು ಯಾರೇ ಬಂದರೂ ಯಾರಿಗೂ ರೀಸನಬಲ್ ಪ್ರೈಸಿಗೆ. 4x4 ಎಲ್ಲ ಪಕ್ಕ ರನ್ನಿಂಗ್ ಗಾಡಿ ಇದು. ಇದು ಸಹ ಒಳ್ಳೆ ಎಲ್ಲ ಒಳಗಡೆ ಎಲ್ಲ ಇಂಟೀರಿಯರ್ ವರ್ಕ್ ಎಲ್ಲ ಆಗಿದೆ, ನೀಟ್ ಇದೆ, ಎಲ್ಲ ಕೆಲಸ ಆಗಿದೆ, ಎಲ್ಲ ಗಾಡಿ ಚೆನ್ನಾಗಿದೆ.
ಇದು Bolero vehicle, 2014, single owner, SLE ಅಂತ ಬರ್ತದೆ. ಇದು ಬಂದು ಗುಡ್ ಕಂಡೀಷನ್ ಗಾಡಿ, ಎಲ್ಲ ಪಕ್ಕಾ ಇದೆ, ಡಾಕ್ಯುಮೆಂಟ್ ಎಲ್ಲ ಅಪ್ ಟು ಡೇಟ್ ಕರೆಕ್ಟ್ ಇದೆ. ಇದು ಬಂದು ಇಂಟೀರಿಯಲ್ಲು ಎಲ್ಲ ಚೆನ್ನಾಗಿದೆ ಗಾಡಿ, ಒಳ್ಳೆ ಕ್ವಾಲಿಟಿ ಗಾಡಿ. ಇದೂ ಅಷ್ಟೇ, ಇದು ನಾವು ಒಂದು ರೀಸನಬಲ್ ಪ್ರೈಸಿಗೆ ಹಾಕ್ಕೊಡ್ತೀವಿ. ಯಾರ ಬಂದರೆ, ಕಸ್ಟಮರ್ ಬಂದರೆ ಬಂದು ನೋಡ್ಬೋದು, ನೋಡಿ ಡ್ರೈವ್ ಮಾಡಿ ನೋಡಿ ತಗೋಬೋದು. ಸಿಂಗಲ್ ಓನರ್ ವೆಹಿಕಲ್ ಗಾಡಿ, ಗುಡ್ ಕಂಡೀಷನ್ ಇದೆ ಗಾಡೀಲಿ, ಏನು ರೀಪ್ಲೇಸ್ಮೆಂಟ್ ಏನಿಲ್ಲ, ಎಲ್ಲ ಒರಿಜಿನಾಲಿಟಿ ಹೆಂಗಿದೆ ಅದಿದೆ. ಮತ್ತು ಗಾಡಿ ಒಂದು ರೀಸನಬಲ್ ಪ್ರೈಸಲ್ಲಿ ಕೊಡ್ತೀವಿ. 160 ಹೇಳ್ತಾ ಉಂಟು, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ. ಇದರಲ್ಲಿ ಬೇರೆ ಏನಿಲ್ಲ, ಇಂಟೀರಿಯರ್ ಎಲ್ಲ ವರ್ಕೆಲ್ಲ ಚೆನ್ನಾಗಿದೆ, ಎಲ್ಲ ಫುಲ್ ಗುಡ್ ಕಂಡೀಷನ್, ನೀಟ್ ಇದೆ ಗಾಡಿ. ಬೇಕಾದ್ರೆ ಒಳಗಡೆ ಎಲ್ಲ ನೋಡ್ಬೋದು, ಗಾಡಿ ಎಲ್ಲ ಪಕ್ಕ ಒರಿಜಿನಲ್ ಇದೆ, ಒರಿಜಿನಾಲಿಟಿ ಇದೆ ಗಾಡಿ. ಇದು ಒಂದು ರೀಸನಬಲ್ ಪ್ರೈಸ್ ಹಾಕ್ಕೊಡ್ತೀವಿ ಬಂದರೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.